ನಮಸ್ಕಾರ ಸ್ನೇಹಿತರೆ, News Info Master Kannada ವಾಹಿನಿಗೆ ಆತ್ಮೀಯ ಸ್ವಾಗತ. ಮನುಷ್ಯರು ಬಹಳ ಸಂತೋಷದಲ್ಲಿರುವಾಗ ಅಥವಾ ಅತಿ ದುಃಖದಲ್ಲಿ ಉತ್ಸಾಹ ಹುರುಪಿನಲ್ಲಿದ್ದಾಗ ಯಾವುದೇ ರೀತಿ ಆಣೆ ಪ್ರಮಾಣ ಮಾತು ಕೊಡಬಾರದು ಅಂತ ಹೇಳಿ ಬಹಳ ಹಿಂದೆನೇ ದೊಡ್ಡವರು ಹೇಳಿದ್ದಾರೆ. ಇದು ಅನುಭವದ ಮಾತು ಅಂತಲೇ ಹೇಳ್ಬಹುದು. ಯಾಕೆಂತಂದ್ರೆ ಈ ಸಲ ಚುನಾವಣೆಯಲ್ಲಿ ಶತಾಯ ಗತಾಯ ಗೆಲ್ಲಲೇಬೇಕು ಅಂತ ಕಾಂಗ್ರೆಸ್ ಸರ್ಕಾರ ಒಂದಷ್ಟು ಉಚಿತ ಗ್ಯಾರಂಟಿಗಳನ್ನ ಜನರ ಮುಂದೆ ಇಡ್ತು. ಸುಮ್ಮನೆ ಸಿಗುತ್ತೆ ಅಂತಂದ್ರೆ ಯಾರಾದ್ರೂ ಬೇಡ ಅಂತಾರಾ? ಜನನೂ ಇದಕ್ಕೆ ಆಸೆ ಪಟ್ಟು ವೋಟ್ ಹಾಕಿದ್ರು. ಚುನಾವಣೆಯಲ್ಲಿ ಕಾಂಗ್ರೆಸ್ ಗೆದ್ದ ಮೇಲೆ ಇದು ಅಸ್ತಿತ್ವದ ಪ್ರಶ್ನೆ ಆಯಿತು. ಅಷ್ಟೇ ಅಲ್ಲ, ಘೋಷಣೆ ಮಾಡಿರುವಂತಹ ಗ್ಯಾರಂಟಿ ಯೋಜನೆಗಳನ್ನು ಜಾರಿಗೆ ತರದೆ ಹೋದ್ರೆ ಕೇಂದ್ರ ಚುನಾವಣೆಯ ಮೇಲೆ ಎಫೆಕ್ಟ್ ಆಗಬಹುದು ಅನ್ನುವಂಥ ಲೆಕ್ಕಾಚಾರದಿಂದಾಗಿ ಉಚಿತ ಘೋಷಣೆ ಅನ್ನುವಂಥದ್ದು ಬಿಸಿ ತುಪ್ಪ ಆಗಿದ್ರೂ ಕೂಡ ರಾಜ್ಯ ಸರ್ಕಾರ ಅದನ್ನು ಅನುಷ್ಠಾನ ಮಾಡೋದಕ್ಕೆ ಮುಂದಾಯಿತು. ಇದರ ಪರಿಣಾಮವಾಗಿ ಶಕ್ತಿ ಯೋಜನೆ ಅನುಷ್ಠಾನಕ್ಕೆ ಬಂತು. ಅದು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಕರ್ನಾಟಕದಾದ್ಯಂತ ಹೆಣ್ಣು ಮಕ್ಕಳು 1 ರೂಪಾಯಿನೂ ಕೊಡದೆ ಉತ್ತರದಿಂದ ದಕ್ಷಿಣಕ್ಕೆ, ಕರ್ನಾಟಕದ ಪೂರ್ವದಿಂದ ಪಶ್ಚಿಮದವರೆಗೆ ಮೂಲ ಮೂಲೆನೂ ಬಿಡದೆ ಓಡಾಡೋ ಹಾಗಾಯಿತು. ಎಲ್ಲ ಯಾತ್ರಾ ಸ್ಥಳಗಳು, ಧಾರ್ಮಿಕ ಕ್ಷೇತ್ರಗಳು ಶಕ್ತಿ ಯೋಜನೆಯ ಎಫೆಕ್ಟಿಂದಾಗಿ ತುಂಬಿ ತುಳುಕಾಡ್ತು. ಆದರೆ ಇದು ಲಾಭದ ಲಕ್ಷಣನ ಅಂತ ಆಳಕ್ಕಿಳಿದು ನೋಡಿದ್ರೆ ಸಾರಿಗೆ ಸಚಿವ ಸ್ವತಃ ರಾಮಲಿಂಗಾರೆಡ್ಡಿಯವರೇ ಹೇಳ್ಕೊಂಡಿರೋ ಹಾಗೆ ಸರ್ಕಾರದಿಂದಾಗಿ ಸಾರಿಗೆ ನಿಗಮಕ್ಕೆ ಸುಮಾರು 2,182 ಕೋಟಿ ರೂಪಾಯಿ ಬಾಕಿ ಬರೋದಿದೆಯಂತೆ. ಈಗಾಗಲೇ ಸಾರಿಗೆ ನಿಗಮ ಸುಮಾರು 5,200 ಕೋಟಿ ರೂಪಾಯಿ ನಷ್ಟ ಕಂಡಿದೆಯಂತೆ. ಇದೇ ಕಾರಣಕ್ಕೆ ಜನವರಿಯಲ್ಲಿ ಬಸ್ ಪ್ರಯಾಣ ದರವನ್ನು ಶೇಕಡ 15ರಷ್ಟು ಜಾಸ್ತಿ ಮಾಡಿದ್ವಿ ಅಂತ ಪ್ರಯಾಣದ ದರವನ್ನು ಜಾಸ್ತಿ ಮಾಡಿರೋದಕ್ಕೆ ಸಮರ್ಥನೆ ಕೂಡ ಮಾಡಿಕೊಂಡಿದ್ದಾರೆ ಸಾರಿಗೆ ಸಚಿವರು. ನಷ್ಟದಲ್ಲಿರುವಂತಹ ಸಾರಿಗೆ ನಿಗಮ, ಬಾಕಿ ಉಳಿಸ್ಕೊಂಡಿರುವಂತಹ ಸರ್ಕಾರ, ಹೀಗಾದರೆ ಸಾರಿಗೆ ನೌಕರರ ಹಿತಾಸಕ್ತಿ ಹೇಗೆ ತಾನೇ ಕಾಪಾಡ್ತಾರೆ? ಕೇವಲ ಓಟಿನಾಸೆಗೆ, ಅಧಿಕಾರ ಕುರ್ಚಿಗೋಸ್ಕರ ಉಚಿತ ಯೋಜನೆಗಳನ್ನು ಜಾರಿ ಮಾಡಿ ನಂತರ ಶ್ರಮಜೀವಿಗಳ ಮೇಲೆ ಅದರ ಹೊರೆಯನ್ನು ಹೊರಿಸೋದು ಎಷ್ಟರ ಮಟ್ಟಿಗೆ ಸರಿ ನೀವೇ ಹೇಳಿ? ದಿನ ಇಡೀ ನಿಂತ್ಕೊಂಡೇ ಕೆಲಸ ಮಾಡಬೇಕಾಗಿರುವಂಥ ನಮ್ಮ ಕಂಡಕ್ಟರ್ಗಳು, ಟ್ರಾಫಿಕ್ ಕಿರಿಕಿರಿಯಲ್ಲಿ ಜೀವ ಒತ್ತೆ ಇಟ್ಕೊಂಡು ಬಸ್ ಓಡಿಸಬೇಕಾಗಿರುವಂಥ ಡ್ರೈವರ್ಗಳು, ಇವರ ಶ್ರಮ, ಇವರ ಕೆಲಸದ ಒತ್ತಡ ಯಾರಿಗೆ ಗೊತ್ತಾಗತ್ತೆ? ಇದೇ ಕಾರಣಕ್ಕೆ ಕಾಂಗ್ರೆಸ್ ಚುನಾವಣಾ ಪ್ರಣಾಳಿಕೆಯಲ್ಲಿ ಸರ್ಕಾರಿ ನೌಕರರಿಗೆ ಕೊಡುವಂತಹ ವೇತನವನ್ನೇ ಸಾರಿಗೆ ನೌಕರರಿಗೂ ಕೂಡ ಕೊಡ್ತೀವಿ ಅಂತ ಹೇಳಿ ಆಗ ಭರವಸೆ ಕೊಟ್ಟಿದ್ರಲ್ಲ, ಆ ಭರವಸೆಯನ್ನ ಇಲ್ಲಿವರೆಗೂ ಈಡೇರಿಸೋದಕ್ಕೆ ಮುಂದಾಗಿಲ್ಲ. ಈಗ ಆ ಬೇಡಿಕೆಗಳನ್ನ ಈಡೇರಿಸದೆ ಹೋದ್ರೆ KSRTC ಮತ್ತು BMTC ಸೇರಿದ ಹಾಗೆ 4 ನಿಗಮದ ನೌಕರರು ಮುಷ್ಕರವನ್ನ ಹೂಡ್ತೀವಿ ಅಂತ ಹೇಳಿ ಸರ್ಕಾರಕ್ಕೆ ಎಚ್ಚರಿಕೆ ಕೊಟ್ಟಿದೆ.
ಈಗ ಸರ್ಕಾರಕ್ಕೆ ಡಬಲ್ ಶಾಕ್ ಅಂತೂ ಸಿಕ್ಕಿದೆ. ಇನ್ನು ಖಾಸಗಿ ಸಾರಿಗೆ ನೌಕರರ ಒಕ್ಕೂಟ ಬುಧವಾರ ಸಭೆ ನಡೆಸಿ ಬೇಡಿಕೆಗಳನ್ನು ಈಡೇರಿಸೋದಕ್ಕೆ ಸರ್ಕಾರಕ್ಕೆ ಇದೇ ತಿಂಗಳ 22ನೇ ತಾರೀಕುವರೆಗೂ ಟೈಮ್ ಕೊಟ್ಟಿದೆ, ಗಡುವನ್ನು ಕೊಟ್ಟಿದೆ. ಅಕಸ್ಮಾತ್ 22ರ ಒಳಗೆ ಸರ್ಕಾರ ಗಡುವು ಮೀರಿ ಬೇಡಿಕೆಗಳನ್ನು ಈಡೇರಿಸೋದಕ್ಕೆ ಮುಂದಾಗದೆ ಹೋದರೆ ಖಂಡಿತ ಮುಷ್ಕರಕ್ಕೆ ಕರೆ ನೀಡ್ತೀವಿ ಅಂಥೇಳಿ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದೆ. ಇಷ್ಟು ಸಾಲದು ಅಂತ ವಕೀಲರೊಬ್ಬರು ಶಕ್ತಿ ಯೋಜನೆಯ ವಿರುದ್ಧ ಕಿಡಿಕಾರಿದ್ದಾರೆ. ಸರ್ಕಾರ ಲಿಂಗ ತಾರತಮ್ಯ ಮಾಡ್ತಾ ಇದೆ, ಕೇವಲ ಮಹಿಳೆಯರಿಗಷ್ಟೇ ಉಚಿತ ಪ್ರಯಾಣವನ್ನು ಘೋಷಣೆ ಮಾಡಿದ್ದು ಎಷ್ಟರ ಮಟ್ಟಿಗೆ ಸರಿ ಅಂತ ಧ್ವನಿ ಎತ್ತಿದ್ದಾರೆ. ಗಂಡಸರು ಓಟ್ ಹಾಕಿದ್ದಾರಪ್ಪ, ಗಂಡಸರು ಟಿಕೆಟ್ ಖರೀದಿ ಮಾಡೇ ಬಸ್ಗಳಲ್ಲಿ ಪ್ರಯಾಣ ಮಾಡ್ತಾ ಇದ್ದಾರೆ, ಆದರೆ ಅವರಿಗೆ ಸ್ವಲ್ಪನೂ ನ್ಯಾಯ ಸಿಗ್ತಾ ಇಲ್ಲ. ಹೆಚ್ಚು ಕಮ್ಮಿ ಗಂಡಸರು ಯಾವಾಗಲೂ ನಿಂತ್ಕೊಂಡೇ ಪ್ರಯಾಣ ಮಾಡೋದು ಅಂತ ಹೇಳಿ ವಕೀಲರಾದ ಪ್ರವೀಣ್ ಕುಮಾರ್ ಅವರಿಗೆ ಇದು ಸ್ವಲ್ಪನೂ ಸರಿ ಕಾಣ್ತಾ ಇಲ್ಲ. ಹಾಗಾಗಿ ಪ್ರವೀಣ್ ಕುಮಾರ್ ಅವರು ಶಕ್ತಿ ಯೋಜನೆ ಮತ್ತು ಗೃಹಲಕ್ಷ್ಮಿ ಥರದ ಯೋಜನೆಗಳು ಗಂಡಸರಿಗೂ ಕೂಡ ಸಿಗಬೇಕು ಅಂತ ಹೇಳಿ ಆಗ್ರಹ ಮಾಡಿದ್ದಾರೆ. ಕೇವಲ ಮಹಿಳೆಯರಿಗಷ್ಟೇ ಉಚಿತ ಕೊಟ್ಟು ನಷ್ಟ ಅನುಭವಿಸ್ತಾ ಇರುವಾಗ ಸರ್ಕಾರ ಗಂಡಸರಿಗೂ ಕೂಡ ಇಂಥ ಉಚಿತ ಯೋಜನೆಗಳನ್ನು ಅನ್ವಯ ಮಾಡಿಬಿಟ್ರೆ ಏನಾಗಬಹುದು ಅಂತ ಹೇಳಿ ನೀವು ಯೋಚನೆ ಮಾಡಿ ಸ್ನೇಹಿತರೆ. ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡೋದ್ರ ಮೂಲಕ ನಮಗೆ ತಿಳಿಸಿ. ಹಾಗೆ ಈ ವಿಡಿಯೋವನ್ನು ಲೈಕ್, ಶೇರ್ ಮಾಡೋದನ್ನು ಮರಿಬೇಡಿ. ನಿಮ್ಗೇನು ಅನಿಸುತ್ತೆ ಅದನ್ನು ಖಂಡಿತ.